SION Kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಪ್ರಮುಖ ಸುದ್ದಿ ಅಂತಂದ್ರೆ ಚುನಾವಣಾ ಆಯೋಗ. ಚುನಾವಣಾ ಆಯೋಗ ಇವತ್ತು ಇಡೀ ರಾಷ್ಟ್ರದಲ್ಲಿ ಅತ್ಯಂತ ದೊಡ್ಡ ಒಂದು ಪ್ರಶ್ನಾರ್ಹ ಸಂಸ್ಥೆಯಾಗಿ ಉಳ್ಕೊಂಡಿದೆ. ಈ ಪ್ರಶ್ನಾರ್ಹ ಸಂಸ್ಥೆ ಅಂದ್ರೆ ಅತಿ ಭ್ರಷ್ಟ ಸಂಸ್ಥೆಯಾಗಿದೆ. ಇದೊಂದು ಕಳ್ಳ ಕಳ್ಳ ಸಂಸ್ಥೆಯಾಗಿದೆ. ಕಳ್ಳತನ ಮಾಡೋದ್ರಲ್ಲಿ ಹೆಚ್ಚು ಈಗ ಇದು ಫೇಮಸ್ ಆಗಿದೆ. ಈ ಕಳ್ಳತನ ಮಾಡೋದ್ರಲ್ಲಿ ಎತ್ತಿಕೈ ಕೂಡ. ಈ ಕಳ್ಳತನ ಮಾಡೋದಕ್ಕೆ ಕಾರಣ ಯಾರು ಅಂದ್ರೆ, ಇದಕ್ಕೆಲ್ಲ ಮಾಸ್ಟರ್ ಮೈಂಡ್ ಯಾರು ಅಂತಂದ್ರೆ, ಮೈನ್ ಪ್ರಾಮಿನೆಂಟ್ ಪರ್ಸನ್ ಯಾರು ಅಂತಂದ್ರೆ ಅಮಿತ್ ಶಾ. ಅಮಿತ್ ಶಾ ಹೇಳಿದ ಹಾಗೆ ಚುನಾವಣಾ ಆಯೋಗ ಕೇಳುತ್ತೆ. ಹೇಗೆ ಇದನ್ನು ಪ್ರೂವ್ ಮಾಡ್ತೀರಾ ಅಂತ ನೀವು ಕೇಳ್ಬೋದು. ಹೇಗೆ ಪ್ರೂವ್ ಮಾಡ್ತೀರಾ ಅಂತಂದ್ರೆ, ನೀವು ಯಾವುದೇ ಚುನಾವಣೆ ತೆಗೆದುಕೊಳ್ಳಿ, ನೋಡಿ ನೋಡ್ತಾ ಬನ್ನಿ. ಇತ್ತೀಚೆಗೆ 2013-14ರಿಂದ ಅಲ್ಲಿವರೆಗೂ ಬಿಜೆಪಿ ತನ್ನ ಚುನಾವಣಾ ಅಕ್ರಮಗಳನ್ನ ಮೈಲ್ಡ್ ಆಗಿ ಮಾಡ್ತಾ ಇತ್ತು ಮತ್ತು ಒಂದು ವ್ಯವಸ್ಥಿತವಾಗಿ ಅತ್ಯಂತ ಸುರಕ್ಷಿತವಾಗಿ ಮಾಡ್ತಾ ಇತ್ತು. ಆದ್ರೆ ಈಗ ಕುಲ್ಲಂ ಕುಲ್ಲ ರಾಜಾರೋಷವಾಗಿ ಮಾಡ್ತಾ ಇದೆ. ಈ ಕುಲ್ಲಂ ಕುಲ್ಲ ರಾಜಾರೋಷವಾಗಿ ಮಾಡ್ತಾ ಇರೋ ಕಾರಣ ಏನು ಅಂತಂದ್ರೆ ಅದಕ್ಕೆ ಅಮಿತ್ ಶಾ. ಸೊ ಹಿಂದೆ ಇದ್ದಿದ್ದು ಕೂಡ ಅಮಿತ್ ಶಾನೇ, ಈಗಿರ್ತಕ್ಕಂಥದ್ದು ಅಮಿತ್ ಶಾನೇ. ಈಗ ಅವರು ಗೃಹ ಸಚಿವರಾಗಿರೋದ್ರಿಂದ ಅವರನ್ನ ಹೇಳೋರು ಕೇಳೋರು ಯಾರು ಇಲ್ಲ. ಅವ್ರಿಗೆ ಅವ್ರು ಮಾಡಿದ್ದೇ ಮಾಡಿದ್ದೇ ಆಟ, ಆಡಿದ್ದೇ ಆಟ, ಎಲ್ಲ ಅವ್ರದ್ದೇ. ಹಾಗಾಗಿ ಅಮಿತ್ ಶಾ ತಾಳಕ್ಕೆ ತಕ್ಕಂತೆ ಇವತ್ತು ED, CBI, IT, ಕೊನೆಗೆ ECI, Election Commission of India, ಹೀಗೆ ಪ್ರತಿಯೊಬ್ಬರು ತಾಳಕ್ಕೆ ತಕ್ಕಂತೆ ಕುಣಿಬೇಕಾದಂತಹ ಅನಿವಾರ್ಯ ಸ್ಥಿತಿ ಬಂದಿದೆ. ಮತ್ತು ಭಾರತದ ಎಲ್ಲ ಈ ಒಂದು ತನಿಖಾ ಸಂಸ್ಥೆಗಳು, ಚುನಾವಣೆ ನಡೆಸ್ತಕ್ಕಂಥ ಸಂಸ್ಥೆಗಳು, RBI ಅಂತೂ ನಿಮಗೆ ಸರ್ಕಾರ ಬಿಟ್ಟು ಬೇರೆ ಯಾವುದೇ ಮಾತನ್ನು ಕೇಳಕ್ ಆಗದೆ ಇರತಕ್ಕಂಥ ಸ್ಥಿತಿ ಬಂದಿದೆ. ಹಾಗೆ ದೂರದರ್ಶನ, ರೇಡಿಯೋ, ಆಲ್ ಇಂಡಿಯಾ ರೇಡಿಯೋ ಎಲ್ಲವೂ ಕೂಡ ಇವತ್ತು ಸರ್ಕಾರದ ಕೈಗೊಂಬೆ ಆಗಿವೆ. ಸರ್ಕಾರ ಅಂದ್ರೆ ಯಾರು? ಸರ್ಕಾರ ಅಂದ್ರೆ ಇಡೀ ಸರ್ಕಾರ ಸಚಿವ ಸಂಪುಟ ಅನ್ಕೋಬೇಡಿ. ಯಾರ ಕೈಗೊಂಬೆ ಆಗಿದೆ ಅಂದ್ರೆ ಅಮಿತ್ ಶಾ ಕೈಗೊಂಬೆ. ಅಂದ್ರೆ ನಿನ್ನೆ ನನಗೆ ಒಬ್ರು ನನ್ನ ಆತ್ಮೀಯರೊಬ್ರು ಹೇಳ್ತಾ ಇದ್ರು, ಪ್ರಧಾನಿ ನರೇಂದ್ರ ಮೋದಿ ಕೂಡ ಒಬ್ಬ ಪಪೆಟ್, ಅವನೊಬ್ಬ ಕೈಗೊಂಬೆ. ಅವನು ಯಾರು ಹೇಳ್ದಾಗ ಮಾತು ಕೇಳ್ತಾರೆ ಅಂತಂದ್ರೆ ಅಮಿತ್ ಶಾ ಅವರ ಮಾತುಗಳನ್ನು ಹೇಳ್ದಂಗೆ ಕೇಳ್ತಾರೆ. ಇಡೀ ಅಮಿತ್ ಶಾನೇ ಇಡೀ ಶೋ ನಡೆಸೋದು. ಇಲ್ಲಿ ಹೋಗಿ ಭಾಷಣ ಮಾಡ್ಕೊಬಾ ಅಂತಂದ್ರೆ ಹೋಗಿ ಭಾಷಣ ಮಾಡ್ಕೊ ಬರ್ಬೇಕು, ಅಲ್ಲಿ ಹೋಗಿ ನೋಡ್ಕೊಬಾ ಅಂದ್ರೆ ಇಲ್ಲಿ ನೋಡ್ಕೊಂಡ್ ಬರ್ಬೇಕು, ಇಲ್ಲಿ ಈ ಹೇಳಿಕೆ ಕೊಡಂದ್ರೆ ಕೊಡ್ಬೇಕು, ಇದನ್ನ ಇಲ್ಲಿ ಮಾಡಿದ್ರೆ ಮಾಡ್ಬೇಕು. ಇದು ಅಮಿತ್ ಶಾ ಅವರ ಶಕ್ತಿ, ತಾಕತ್ತು. ಬಿಜೆಪಿ ಅವರನ್ನ ಚಾಣಕ್ಯ ಅಂತ ಕರೀತಾರೆ. ಮೊನ್ಮೊನ್ನೆ ಶಿವರಾತ್ರಿ ದಿನ ಇನ್ನು ದೇವಮಾನವ, ಸ್ವಯಂ ಘೋಷಿತ ದೇವಮಾನವ ಜಗ್ಗಿ ವಾಸುದೇವ ಅವರು ಇದೇ ಅಮಿತ್ ಶಾ ಅವರನ್ನ ಹಾಡಿ ಹೊಗಳಿದ್ದೇ ಹೊಗಳಿದ್ರು. ಯಾವ ಮಟ್ಟಕ್ಕೆ ಅವರು ಹಾಡಿ ಹೊಗಳಿದ್ರು ಅಂದ್ರೆ, ಇದನ್ನ ನಿಮ್ ಗ್ರಾಮ ಭಾಷೆಯಲ್ಲಿ ಎಲ್ಲರಿಗೂ ಅರ್ಥ ಆಗ್ಬೇಕು ಅಂತಂದ್ರೆ, ಎಲ್ಲರೂ ಹಾಡಿ ಹೊಗಳೋಕೆ ಏನ್ ಹೇಳ್ತಾರೆ, ಬಕೆಟ್ ಹಿಡಿಯೋದು ಅಂತಾರೆ. ಎಷ್ಟು ಮಟ್ಟಿಗೆ ಈ ಜಗ್ಗಿ ವಾಸುದೇವ ಅಮಿತ್ ಶಾ ಬಕೆಟ್ ಹಿಡಿದ್ರು ಅಂತಂದ್ರೆ, ಬಕೆಟ್ ಹಿಡಿಯೋದು ಅಷ್ಟೇ ಅಲ್ಲ, ನೀಟಾಗಿ ಅವ್ರಿಗೆ ತೊಳೆದು ತೊಳೆದು ನೀಟಾಗಿ ತೊಳೆದು ಒರೆಸಿ ಎಲ್ಲ ನೀಟಾಗಿ ಹಾಕಿ ಅಷ್ಟ್ರ ಮಟ್ಟಿಗೆ ಅವರನ್ನ ಬಕೆಟ್ನ ಹಿಡಿದ್ರು.
ಅಂದ್ರೆ ಅಮಿತ್ ಶಾ ಯಾರು ಅಂದ್ರೆ ಈಗ ಅವರು ಸರ್ದಾರ್ ವಲ್ಲಭಾಯ್ ಪಟೇಲ್ಗೆ ಸಮ. ಒಂದ್ ಕೈ ಅವ್ರಕ್ಕಿಂತ ಅವ್ರ ಕೈ ಮೀರಿಸಿದವ್ರು ಇವರು ಸರ್ದಾರ್ ವಲ್ಲಭಾಯ್ ಪಟೇಲ್. ಹೇಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ದೇಶವನ್ನ ಒಗ್ಗೂಡಿಸಿದ್ರು, 28 ರಾಜ್ಯಗಳನ್ನ ಎಲ್ಲ ರಾಜ್ಯಗಳನ್ನ ಒಟ್ಟುಗೂಡಿಸಿದ್ರು. ಸೊ ಅದನ್ನ ಮೀರಿ ಇವತ್ತು ದೇಶದಲ್ಲಿ ಅತಿ ಹೆಚ್ಚು ಒಂದು ವ್ಯವಸ್ಥೆಯನ್ನ ರಾಜ್ಯಗಳನ್ನು ಒಗ್ಗೂಡಿಸ್ತಕ್ಕಂತ ಮತ್ತು ಒಂದು one nation, one nation, one leader, one party, one election ಮಾಡಕ್ ಹೊರಟಿದ್ದಾರೆ. ಸೊ ಇವರು ಅತ್ಯಂತ ಮಾದರಿ ನಾಯಕ ಅಂತ ಹೇಳಿ ಸದ್ಗುರು ಹಾಡಿ ಹೊಗಳ್ತಾ ಇದ್ದಾರೆ. ಜಸ್ಟಿಸ್ ಲೋಧಾ ಮರ್ಡರ್ ಕೇಸ್, ಸೊಹಾಬುದ್ದೀನ್ ಕೇಸಲ್ಲಿ ಗಡಿಪಾರಾಗಿದ್ದಂತಹ ಸಟ್ಟಾ ಬಜಾರ್ ಕಿಂಗ್ ಮತ್ತು ಗುಜರಾತ್ ಅಲ್ಲಿ ಏನೋ ಒಂದು ಮಾಫಿಯಾ ರಾಜ್ಯವನ್ನು ಸ್ಥಾಪನೆ ಮಾಡಿದಂತಹ ಗುಜರಾತ್ನಲ್ಲಿ ಈಗ ನೀವು ಯಾವುದೇ ಒಬ್ಬ ಯೂತ್ ಬಾಯಲ್ಲಿ ಕೇಳಿ, ವಯಸ್ಸಾದವ್ರ ಬಾಯಲ್ಲಿ ಕೇಳಿ, ಏನು ಸರ್ಕಾರ ಏನು ಅಂತಂದ್ರೆ ಅವ್ರಿಗೆ ಪ್ರೈವೇಟ್ ಆಗಿರ್ಬೇಕು, ಯಾವ್ದು ಸರ್ಕಾರ ಬರೀ ಗವರ್ನೆನ್ಸ್ ಮಾತ್ರ ಇರ್ಬೇಕು. ಅಂದ್ರೆ ಒಂದ್ ರೀತಿ ಏನು ಗುತ್ತಿಗೆದಾರ ಇದ್ದಂಗೆ, ಗುತ್ತಿಗೆದಾರ ಮೇಸ್ತ್ರಿ ಇದ್ದಂಗೆ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಎಲ್ಲಾ ಕೆಲಸವನ್ನ ಪ್ರೈವೇಟ್ ಆಗಿ ಮಾಡ್ಬೇಕು ಅನ್ನೋ ಒಂದು ದೃಷ್ಟಿಯನ್ನ ಗುಜರಾತ್ ನೆಲದಲ್ಲಿ ಬಿತ್ತಿದ್ ಯಾರು ಅಂದ್ರೆ ಬಿತ್ತಿ ಬೆಳೆಸಿ ಹೆಮ್ಮರವಾಗಿಸಿದ್ದು. ಮತ್ತು ಅದನ್ನ ಈ ಗುಜರಾತ್ ದಂಧೆಯನ್ನ, ಗುಜರಾತ್ ಕಳ್ಳತನವನ್ನ, ಗುಜರಾತ್ ಮಾಫಿಯಾವನ್ನ, ಇದು ಗುಜರಾತ್ ಮಾಡಲಲ್ಲ, ಗುಜರಾತ್ ಮಾಫಿಯಾ, ಈ ಗುಜರಾತ್ ಮಾಫಿಯಾವನ್ನ ಇಡೀ ರಾಷ್ಟ್ರಕ್ಕೆ ವ್ಯಾಪಿಸೋದಕ್ಕೆ ಅತ್ಯಂತ ಯಶಸ್ವಿಯಾಗಿದ್ದು ಅಮಿತ್ ಶಾ. ಇವತ್ತು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇವತ್ತು ಕೇಂದ್ರ ಸರ್ಕಾರಕ್ಕೆ ಕೈಗೊಂಬೆ ಆಗಿದೆ. ಮತ್ತು ಅಮಿತ್ ಶಾ ಮತ್ತು ಮೋದಿ ಇವರಿಬ್ರು ಬಯಸಿದಂತಹ ವ್ಯಕ್ತಿನೇ ಬಂದು ಚುನಾವಣಾ ಆಯೋಗಕ್ಕೆ ಬಂದು ಕುತ್ಕೊಂಡಿದ್ದಾರೆ. ಸೊ ಇನ್ನೇನು, ವೈದ್ಯ ಹೇಳಿದ್ದು ಹಾಲನ್ನ, ವೈದ್ಯ ಹೇಳಿದ್ದು ರೋಗಿ ಸಿಕ್ಕಿದ್ದು ಹಾಲು ಅನ್ನ ಇಲ್ಲಿ ಅದ್ಭುತವಾಗಿ ಇವತ್ತು ವ್ಯವಸ್ಥೆ ಆಗಿದೆ. ಈ ಒಂದು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಬಂದಿರತಕ್ಕಂತ ಆ ಒಂದು ವ್ಯವಸ್ಥೆ ಇವರು ಆಯುಕ್ತ. ಒಟ್ಟಾರೆ ಈ ಸ್ಥಿತಿ ನೋಡಿದ್ರೆ ಅಂದ್ರೆ ನೋಡಿ, ಪಂಚರಾಜ್ಯ ಚುನಾವಣೆ ಆದ್ಮೇಲೆ ಹರಿಯಾಣ ಚುನಾವಣೆ, ಹರಿಯಾಣ ಚುನಾವಣೆ ಆದ್ಮೇಲೆ ಮಹಾರಾಷ್ಟ್ರ ಚುನಾವಣೆ, ಸೊ ಮಹಾರಾಷ್ಟ್ರ ಚುನಾವಣೆ ಆದ್ಮೇಲೆ ಡೆಲ್ಲಿ ಚುನಾವಣೆ, ಈ ಎಲ್ಲಾ ಚುನಾವಣೆಗಳನ್ನ ನೋಡ್ತಾ ಬಂದ್ರೆ ಎಲ್ಲದಕ್ಕಿಂತ ಮುಖ್ಯವಾಗಿ ಲೋಕಸಭಾ ಚುನಾವಣೆ, 2019ರ ಲೋಕಸಭಾ ಚುನಾವಣೆ, ನಂತರ 2023-24ರ ಲೋಕಸಭಾ ಚುನಾವಣೆ, ಇವೆರಡರಲ್ಲೂ ಕೂಡ ಈ ಒಂದು ವ್ಯವಸ್ಥೆ ಪಾಲ್ಗೊಂಡಿತ್ತು. ಒಂದು ಗುಂಪುಗಾರಿಕೆ ಇರ್ತಿತ್ತು ಇಲ್ಲಿ. ಸೊ ಅದರಂತೆ ಇಲ್ಲಿ ವ್ಯವಸ್ಥೆಯನ್ನ ಮಾಡ್ಲಾಗ್ತಾ ಇತ್ತು. ಹಾಗಾಗಿ ಎಲೆಕ್ಷನ್ ಗೆಲ್ತಕ್ಕಂಥ ಸೂತ್ರ ಬಹಳ ಸ್ಪಷ್ಟವಾಗಿ ಅತ್ಯಂತ ಬಹಿರಂಗವಾಗಿ ಎಲ್ಲರಿಗೂ ಕಾಣೋ ಹಾಗೇನೆ ಮಾಡ್ತಾ ಬಂದ್ರು. ಎಲೆಕ್ಷನ್ EVM ಮೋಸ, EVM ಮೋಸ ಅಂದ್ರೆ ಕೋರ್ಟ್ಗೆ ಹೋಗಿ ಅಂತ ಹೇಳ್ತಾರೆ. ಇವತ್ತು ಕೂಡ ನನಗೆ ಕೆಲವರು ಟ್ವೀಟ್ ಅಲ್ಲಿ ಬರೀತಾ ಇದ್ರು, EVM ಮೋಸ ಇದೆ ಅಂದ್ರೆ ಕೋರ್ಟ್ಗೆ ಹೋಗಿ ಅಂತ ಹೇಳ್ತಾರೆ. ಕೋರ್ಟ್ ಅಲ್ಲಿ ನೋಡಿ, ಯಾವ ಕೋರ್ಟ್ಗಳು ಯಾವ ಮಟ್ಟಕ್ಕಾಗಿದ್ದಾವೆ ಅಂತಂದ್ರೆ, ಕೋರ್ಟ್ಗಳು ಮಾಧವಿ ಬುಚ್ ಸೆಬಿಯ ಮಾಜಿ ಮುಖ್ಯಸ್ಥೆ, ಈ ಸೆಬಿಯ ಮಾಜಿ ಮುಖ್ಯಸ್ಥೆ ವಿರುದ್ಧ ಮುಂಬೈ ಕೋರ್ಟು ಅವ್ರ ಮೇಲೆ FIR ದಾಖಲಿಸಿ ಅವರ ಮಾಡಿರೋ ಅಕ್ರಮಗಳಿಗೆ ಅಂತ ಆದೇಶ ಕೊಡುತ್ತೆ. ಸೊ ಆದ್ರೆ ಹೈಕೋರ್ಟ್ ಒಂದು ಸ್ವಲ್ಪ ಟೈಮ್ ಕೊಡೋ ಹಾಗೆ ಮಾಡಿ ಮುಂದಕ್ಕೆ ಅದನ್ನ ಪೋಸ್ಟ್ ಮಾಡಿ ತಕ್ಷಣ ಇಮಿಡಿಯೇಟ್ ಆಗಿ ಇದು ವಿಚಾರಣೆಯನ್ನ ಕೈಗೆತ್ಕೊಳ್ತಾರೆ.
ಈ ವಿಚಾರವನ್ನು. ಅವರು ಅರ್ಜಿ ಹಾಕಿದ ಒಂದ್ 2-3 ಗಂಟೆ ಒಳಗಡೆ ವಿಚಾರಣೆಯನ್ನ ಕೈಗೆತ್ತಿಕೊಂಡು. ಸೊ ಅಂದ್ರೆ ಇಲ್ಲಿ ನಾವು ಸ್ಪಷ್ಟವಾಗಿ ಗಮನಿಸ್ಬೇಕು ಏನು ಅಂತಂದ್ರೆ, ಇಲ್ಲಿ ಈತ ಕಡೆಯಿಂದ ನಾವು ಯಾವ ರೀತಿ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇದೀವಿ ಚುನಾವಣಾ ವ್ಯವಸ್ಥೆಯಲ್ಲಿ, ನಮ್ಮ ಮತಗಳು ಎಲ್ಲಿದ್ದಾವೆ, ನಮ್ಮ ಮತಗಳ ಲಿಸ್ಟ್ ಎಲ್ಲಿದೆ ಅಂತ ಹೇಳಿ ಮೊದಲೇ ಚೆಕ್ ಮಾಡ್ಕೊಳ್ಳೋದು, ಆನ್ಲೈನ್ ಚೆಕ್ ಮಾಡ್ಕೊಳ್ಳೋದು ಎಲ್ಲ ವ್ಯವಸ್ಥೆ ಇರುತ್ತೆ. ಸೊ ಹೀಗೆ ಈ ರೀತಿ ಆದಂತ ಸಂದರ್ಭದಲ್ಲಿ ಕಾರ್ಡ್ಗಳ ಪರಿಶೀಲನೆ ಆಗ್ಬೇಕಾಗತ್ತೆ, ವಾಸಸ್ಥಳದ ದೃಢೀಕರಣ ಆಗ್ಬೇಕಾಗತ್ತೆ, ಎಲ್ಲ ಪ್ರಶ್ನೆಗಳನ್ನ ಇಟ್ಟುಕೊಂಡು ಆ ಮತಗಳನ್ನ ಅಡಿಷನ್ ಮಾಡ್ತಕ್ಕಂಥ, ಡಿಲೀಷನ್ ಮಾಡ್ತಕ್ಕಂಥ ಕೆಲಸಗಳು ಕೂಡ ನಡೀತವೆ. ಇದು ಈ ಬಹಳ ಕಾಲದಿಂದ ನಡೀತಾ ಬಂದ್ರೆ ಈಗ ಅದ್ರಲ್ಲೇನು ಬದಲಾವಣೆ ಇಲ್ಲ, ಅದನ್ನ ಬದಲಾವಣೆ ಮಾಡೋಕ್ ಕೂಡ ಆಗೋದಿಲ್ಲ. ಸೊ ಇಲ್ಲಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಡೆರೆಕ್ ಒಬ್ರಾಯ್ ಮತ್ತು ಸಾಗರಿಕಾ ಘೋಷ್ ಇವರೆಲ್ಲ ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿ ಚುನಾವಣಾ ಆಯೋಗ ಸಿಕ್ಕಿ ಬಿದ್ದಿದೆ, ಚುನಾವಣಾ ಆಯೋಗ ಕಳ್ತನ ಮಾಡಿದೆ, ಸೊ ಈ ಕಳ್ತನ ಮಾಡಿರೋದಕ್ಕೆ ಅವರು ಬಂದು ಒಪ್ಕೋಬೇಕು ಮತ್ತು ನಮ್ಗೆ ಚುನಾವಣೆ ವಿಷಯದಲ್ಲಿ ಕೆಲವು ಮಾತ್ರ ನಿರ್ಧಾರಗಳಾಗಬೇಕು, ಎಲ್ಲವನ್ನ ಬನ್ನಿ ಅಂತ ಹೇಳಿ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಆದ್ರೆ ನಾವು ಇಲ್ಲಿ ಗಮನಿಸಬೇಕಾಗೋದು ಏನು ಅಂತಂದ್ರೆ, ಈ ಒಂದು ಆಲೆ ಈ ಏನು ಪರಿಸ್ಥಿತಿ ಇದೆಯಲ್ಲ ಗೊಂಬೆ ಆಟ, ಸೊ ಈ ಗೊಂಬೆ ಆಟ ಯಾರು ಆಡಿಸ್ತಾರೆ ಅದ್ರ ತಕ್ಕಂತೆ ಅವರು ಯಾವುದೋ ಒಂದು ಪಾತ್ರ ಅಲ್ಲಿ ಅಲ್ಲಿ ನಿರ್ವಹಿಸ್ತಾ ಇರ್ತಾರೆ. ಅವ್ರಿಗೆ ಒಂದು ಟೈಮ್ ಆದ್ಮೇಲೆ ಅವ್ರಿಗೂ ಕೂಡ ಆ ವ್ಯವಸ್ಥೆ ಇರೋದಿಲ್ಲ. ಸೊ ಆ ವ್ಯವಸ್ಥೆ ಇಲ್ಲದೆ ಇದ್ದಾಗ ಹೇಗೆ ನಮ್ಮ ಐಡೆಂಟಿಟಿನ ಕಾಪಾಡ್ಕೋಬಹುದು ಅಂತ ಹೇಳಿ ಚುನಾವಣಾ ಆಯೋಗಕ್ಕೆ ಇದು ಪಾಠ ಕಲಿಬೇಕಾದಂತ ಸಂದರ್ಭ. ಯಾಕೆಂದ್ರೆ ಇವತ್ತು ಮೋದಿ ಸರ್ಕಾರ ಇರುತ್ತೆ, ನಾಳೆ ಹೊರಟೋಗುತ್ತೆ. ಸೊ ಆಗ ನಂತರ ಬರ್ತಕ್ಕಂಥ ಅಧಿಕಾರಿಗಳು ಅಥವಾ ಈ ಕೆಲಸ ಮಾಡಿದಂತ ಅಧಿಕಾರಿಗಳು ಜೈಲ್ ಸೇರ್ಬೇಕಾದಂತ ಸ್ಥಿತಿ ಬರುತ್ತೆ. ಯಾಕೆ ಜೈಲ್ ಸೇರ್ಬೇಕಾದ ಸ್ಥಿತಿ ಬರುತ್ತೆ ಅಂತಂದ್ರೆ, ನಿಯಮ ಬಾಹಿರವಾಗಿ ಕಾರ್ಯ ಮಾಡಿರ್ತಾರೆ. ಆಡಳಿತ ಪಕ್ಷದವರು ಹೇಳಿದ್ರು ಅಂತ ಹೇಳಿ ಸ್ವತಃ ಪ್ರಧಾನಿ ಅಥವಾ ಗೃಹ ಸಚಿವ ಅಥವಾ ಯಾರಾದ್ರೂ ಒಬ್ರು ಹೇಳಿದರೆ ಅಂತೇಳಿ ತಮ್ಮ ನೈಜ ಜೀವನವನ್ನ ಬಿಟ್ಟು ಅವರು ಬೇರೆ ಜೀವನಕ್ಕೆ, ಅಂದ್ರೆ ಬೇರೆ ರಸ್ತೆಗಳಲ್ಲಿ ನಡೀತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಾಗ ಅಲ್ಲಿ ನಮಗೆ ಅವರ ನಿಜವಾದ ಆರೋಗ್ಯ ಮತ್ತು ಸಮಸ್ಥಿತಿ ಗೊತ್ತಾಗುತ್ತೆ. ಇಲ್ಲಿ ಆ ಚುನಾವಣಾ ಆಯೋಗದ ಆರೋಗ್ಯ ಏನಾಗಿದೆ? ಚುನಾವಣಾ ಆಯೋಗದ ಆರೋಗ್ಯ ವೋಟರ್ ಐಡಿಗಳನ್ನ, ವೋಟರ್ ಐಡಿ ಎಪಿಕ್ ಕಾರ್ಡ್ ನೋಡಿ, ಎಪಿಕ್ ಕಾರ್ಡ್ ಅಲ್ಲಿ ಕೋಲ್ಕತ್ತಾದಲ್ಲಿ ಸಿಕ್ಕಿತ್ತು ಅಂತಂದ್ರೆ ಇದು ಎಪಿಕ್ ಕಾರ್ಡ್ ನಾವು ಗಮನಿಸ್ತಕ್ಕಂಥ ಏನಂತಂದ್ರೆ, ಎಪಿಕ್ ಕಾರ್ಡ್ಗೆ ಒಂದು ನಂಬರ್ ಕೊಟ್ಟಿತ್ತು, ಅದು ಎಪಿಕ್ ID card number. ಈ ID card number ಹೇಗಿರುತ್ತೆ ಅಂತಂದ್ರೆ ನಿಮ್ಗೆ ಇದು ಒಂದೊಂದು ರಾಜ್ಯಕ್ಕೆ ಬೇರೆ ಬೇರೆ ಇರುತ್ತೆ, ಒಂದೊಂದು ರಾಜ್ಯಕ್ಕೆ ಬೇರೆ ಬೇರೆ ಇರುತ್ತೆ. ಅಲ್ಲಿ ಆ ಒಂದು ಬೇರೆ ಬೇರೆ ಇರ್ತಕ್ಕಂಥ ನಂಬರು ಬೇರೆ ರಾಜ್ಯಗಳಿಗೆ ಹೋಲಿಕೆ ಇರಬಾರ್ದು ಮತ್ತು ಎರಡು ಒಂದೇ ತರ ಇರಬಾರ್ದು. ಇದು ನಿಯಮ. ಸೊ ಈ ನಿಯಮದ ಪ್ರಕಾರನೇ ಅದೇ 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 ಕಾರಣಕ್ಕೋಸ್ಕರ ಅದನ್ನ ಎಪಿಕ್ ಕಾರ್ಡ್ ಅಂತ ಕರೀತಾರೆ. ಸೊ ಈ ಎಪಿಕ್ ಕಾರ್ಡ್ ಇಲ್ಲಿ ಚುನಾವಣಾ ಆಯೋಗ ನೀವು ಗಮನಿಸಬಹುದು ನೋಡಿ ಇಲ್ಲಿ.
ಈ ಎಪಿಕ್ ಕಾರ್ಡ್ ಅಲ್ಲಿ ಕಾಣಿಸ್ತದಲ್ಲ, ಆ ಎಪಿಕ್ ಕಾರ್ಡ್ ಅಲ್ಲಿ ABC ಅಂತ ಇರುತ್ತೆ, DAR ಅಂತಿದೆ, KR ಅಂತ ಇರುತ್ತೆ, TMC ಅಂತ ಇರುತ್ತೆ. ಹೀಗೆ ಅಂದ್ರೆ ಆಯಾ ರಾಜ್ಯಗಳು ಅಂದ್ರೆ ನಮ್ಗೆ ಹೇಗೆ ವೆಹಿಕಲ್ ನಂಬರ್ ಇರುತ್ತೋ ಹಾಗೆ ಅಲ್ಲಿ ಈ ತರ ಕಾರ್ಡ್ ನಂಬರ್ ಇರುತ್ತೆ. ಸೊ ಆ ಕಾರ್ಡ್ ನಂಬರ್ ಅಲ್ಲಿ ಅದು ಯಾವ ರಾಜ್ಯದ ID card ಅಂತ ಕೂಡ ಬಹಳ ಬೇಗ ಪತ್ತೆ ಆಗುತ್ತೆ. ಸೊ ಈ ID number ಏನಾಗಿದೆ, ಹರಿಯಾಣದ ನಂಬರ್, ಮಹಾರಾಷ್ಟ್ರದ ನಂಬರ್, ಡೆಲ್ಲಿ ನಂಬರ್ ಕಾರ್ಡ್ಗಳು ಈಗ ಕೋಲ್ಕತ್ತಾಗ ಬಂದಿವೆ. ಸೊ ಅಂದ್ರೆ ಡೂಪ್ಲಿಕೇಟ್ ಕಾರ್ಡ್ಗಳು. ಸೊ ಈ ಡೂಪ್ಲಿಕೇಟ್ ಕಾರ್ಡ್ಗಳು ಯಾಕೆ ನೀವು ಒಂದೇ ID number ಇರ್ತಕ್ಕಂಥ, ಒಂದೇ ಎಪಿಕ್ ನಂಬರ್ ಇರ್ತಕ್ಕಂಥ ಕಾರ್ಡ್ಗಳು ಯಾಕೆ ಸಿಗ್ತಾ ಇದಾವೆ ಅಂತಂದ್ರೆ, ಆ ಚುನಾವಣಾ ಆಯೋಗ ಮತ್ತದೇ ಸುಳ್ಳನ್ನು ಹೇಳ್ತಾ ಇದೆ, ಮತ್ತದೇ ತಪ್ಪನ್ನ ಮಾಡಿದೆ. ಆ ರೀತಿ ಇರುತ್ತೆ, ಅದು ಆ ರಾಜ್ಯದ, ಇದು ಈ ರಾಜ್ಯದ್ದು, ಈ ವಿಳಾಸ ಆ ವಿಳಾಸ ಒಂದೇ ತರ ಇರಲ್ಲ ಅಂತ ಹೇಳಿ ಅಂದ್ರೆ ಜನಗಳಿಗೆ ತಪ್ಪು ಮಾಹಿತಿನ ಸುಳ್ಳು ಹೇಳ್ತಾರೆ. ಇಲ್ಲಿ ಜನ ಅಂದ್ರೆ ಯಾರು? ಜನ ಅಂದ್ರೆ ಬಿಜೆಪಿಯ ಅಥವಾ ಯಾವುದೋ ಪಕ್ಷದ ಕಾರ್ಯಕರ್ತರಲ್ಲ. ಜನ ಅಂತಂದ್ರೆ ವಾಟ್ಸಪ್ ಅಲ್ಲಿ ಕೂತ್ಕೊಂಡು ವಾಟ್ಸಪ್ ಸುಳ್ಳುನ ಹರಡ್ತಕ್ಕಂತ ಜನ ಅಲ್ಲ, ಹಾಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇದರಲ್ಲಿ ಕೂತ್ಕೊಂಡು ಬರೀತಕ್ಕಂಥವ್ರು ಜನ ಅಲ್ಲ. ಸೊ ಯಾರು ನಿಜವಾಗಿ ಜನ, ಯಾರು ದುಡಿದು ಈ ರಾಷ್ಟ್ರವನ್ನ ಕಟ್ಟುತ್ತಾರೋ, ಕೃಷಿ, ಅಲ್ಪಸಂಖ್ಯಾತರು, ಹಿಂದುಳಿದವರು, ಮತ್ತೆ ದಲಿತರು, ಎಲ್ಲ ಶ್ರಮಿಕ ವರ್ಗ, ಇವರೆಲ್ಲ ಈ ದೇಶವನ್ನ ಕಟ್ಟುತ್ತಾ ಇರ್ತಾರೆ. ಈ ದೇಶವನ್ನ ಕಟ್ಟಬೇಕಾದ್ರೆ ಅವ್ರಿಗೆ ಒಂದು ದಿನ ರಜಾ ಸಿಗೋದು, ಎರಡು ದಿನ ರಜಾ ಸಿಗತಕ್ಕಂಥ ಬಹಳ ದುರ್ಭರ. ಸೊ ಆಗಲ್ಲ, ಸಿಕ್ಕಿದಾಗ ಅವರು ಮತದಾನವನ್ನ ಮಾಡ್ತಕ್ಕಂಥ ವ್ಯವಸ್ಥೆಗೆನೆ ಇಲ್ಲಿ ಈ ಮತಗಟ್ಟೆ ತೆರೆಯಲಾಗಿರುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಅವ್ರಿಗೆ ವೋಟರ್ ಐಡಿನೇ ಇರಲ್ಲ, ವೋಟರ್ ID number match ಆಗಲ್ಲ, ನೀವು ಬರ್ಬೇಡಿ, ವೋಟ್ ಹಾಕ್ಬೇಡಿ ಅಂತ ಹೇಳಿದಾಗ ಸೊ ಅವ್ರಿಗೆ ಒಂದು ದಿನ ಮುಂಚಿತವಾಗಿಯೇ ಹೋಗಿ ಕಾರ್ಡ್ ತಗೋಬೇಕನ್ನೋ ಮಟ್ಟಕ್ಕೆ ಇಲ್ಲಿ ಪ್ರಶ್ನೆಗಳನ್ನ ಇರ್ತದೆ. ಸೊ ಇದು ಎಪಿಕ್ ಕಾರ್ಡ್ ಅನ್ನ ಒಂದೇ ತರ ಇರೋ ನಂಬರ್ಗಳು ಯಾಕಿದ್ದಾವೆ, ಇದಕ್ಕೆ ಉತ್ತರ ಚುನಾವಣಾ ಆಯೋಗ ಇರುತ್ತೆ, ಅಲ್ಲಿ ಇರುತ್ತೆ, ಇಲ್ಲಿ ಇರುತ್ತೆ ಅಂತ ಹೇಳಿ ಅದು ಸುಳ್ಳು. ಅದು ಆ ರೀತಿ ಇರಕ್ ಸಾಧ್ಯವೇ ಇಲ್ಲ. ಎಪಿಕ್ ಕಾರ್ಡ್ ಅಂತಂದ್ರೆ ಅದು ವಿಶೇಷ ಕಾರ್ಡ್, ಅದು ಒಂದು ನಂಬರ್ ಇನ್ನೊಬ್ರಿಗೆ ಬರಕ್ ಸಾಧ್ಯವೇ ಇಲ್ಲ, ಬರಬಾರ್ದು. ಸೊ ಈ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಅಲ್ಲಿ ಆ ಒಂದು ನಂಬರ್ ಬಂದಿರೋದ್ರಿಂದ ಸರ್ಕಾರ ಏನ್ ಹೇಳುತ್ತೆ ಅನ್ನೋದು ಕೂಡ ನಾವು ಕಾಯ್ತೀವಿ. ಮತ್ತು ಅದ್ರಲ್ಲಿ ಫೇಕ್ ಆಗಿದ್ರೆ ಅಥವಾ ಡೂಪ್ಲಿಕೇಟ್ ಆಗಿದ್ರೆ ಚುನಾವಣೆಗೆ ಒಪ್ಕೊಳ್ಬೇಕು ಮತ್ತು ಅದಕ್ಕೆ ಮುಂದಿನ ಕ್ರಮಗಳನ್ನ ಎದುರಿಸೋದಕ್ಕೆ ಸಿದ್ಧವಾಗಬೇಕು ಅಂತ ಹೇಳಿ ಒಂದು ಕರೆಯನ್ನ ಕೊಡ್ತಾರೆ. ಇಲ್ಲಿ ನಾವು ಗಮನಿಸಬೇಕಾಗಿರೋದು ಅಂತಂತಂದ್ರೆ, ಚುನಾವಣಾ ಆಯೋಗ ಬಿಡುಗಡೆ ಮಾಡಿದಂತಹ ಏನು ವೋಟರ್ ಐಡಿಗಳು ಮತ್ತು ಈ TMC ಬಿಡುಗಡೆ ಮಾಡಿದಂತಹ ವೋಟರ್ ಐಡಿಗಳ ನಂಬರ್ ಎಲ್ಲವೂ ಕೂಡ ಒಂದೇ ಆಗಿತ್ತು. ಅಂದ್ರೆ ಒಂದೇ ಹೇಗಾಗಕ್ ಸಾಧ್ಯ? ಹರಿಯಾಣದಲ್ಲಿ ಅದೇ ನಂಬರ್ ಇದೆ, ಹಾಗೆ ಇಲ್ಲಿ ಮಹಾರಾಷ್ಟ್ರದಲ್ಲಿ ಅದೇ ನಂಬರ್ ಇದೆ, ಮತ್ತೆ ಕೋಲ್ಕತ್ತಾಗ ಬಂದ್ರೆ ಕೋಲ್ಕತ್ತಾಗೂ ಅದೇ ನಂಬರ್ ಇದೆ, ಹಾಗೆ ಡೆಲ್ಲಿಗೆ ಹೋದ್ರೆ ಡೆಲ್ಲಿಗೂ ಅದೇ ನಂಬರ್ ಇದೆ. ಇದು ನಾವೆಲ್ಲ ಗಮನಿಸ್ತಕ್ಕಂಥ ವಿಷಯ. ಈ ವಿಷಯಕ್ಕೆ ಉತ್ತರ ಏನ್ ಕೊಡ್ತಾರೆ ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯ. ಇಲ್ಲಿ ಮುಖ್ಯವಾದ ವಿಚಾರ ಏನಂತಂದ್ರೆ, ನಿಮಗೆ ಗಮನಿಸಬೇಕಾದ ನೀವೇನಂತ, ಈ ಎಪಿಕ್ ಕಾರ್ಡ್ ಮಾಹಿತಿ ಸೋರಿಕೆ ಆದ್ರು, ಈ ಸೋರಿಕೆ ಆದ್ರ ಹಿನ್ನೆಲೆಯಲ್ಲಿ ಇವತ್ತು ವಿರೋಧ ಪಕ್ಷಗಳು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಸೊ ಈ ವಿರೋಧ ಪಕ್ಷಗಳಿಗೆ ಮಾಹಿತಿನೇ ಸಿಗ್ಬಾರ್ದು, ಅವ್ರಿಗೆ ಏನು ಗೊತ್ತಾಗ್ಬಾರ್ದು ಅನ್ನೋದು ಕೂಡ ಒಂದು ಮೋದಿಯವರ ಮಹಾಆಸೆ. ಆದ್ರೆ ಸದ್ಯಕ್ಕೆ ನಮ್ಗೆ ಜನರಿಗೆ ಆಕ್ಸೆಸ್ ಇದೆ. ಆಕ್ಸೆಸ್ ಇರೋದ್ರಿಂದ ಜನರ ಕೈ ಕೆಡುತ್ತಾರೆ. ಸೋಷಿಯಲ್ ಮೀಡಿಯಾ ಇದೆ ಮತ್ತು ಜನರನ್ನ ಸೇರಿಸ್ತಕ್ಕಂಥ ಚಾಕಚಕ್ಯತೆ, ಮಾತುಗಾರಿಕೆ ಎಲ್ಲ ಕೂಡ. ಸೊ ಇಂಥ ಸಂದರ್ಭ ನಾವು ಮುಖ್ಯವಾಗಿ ಗಮನಿಸಬೇಕಾದ್ರೆ ಅಂತಂದ್ರೆ, ಈ ಒಂದು ಬಿಜೆಪಿ ಸರ್ಕಾರ ಅಂದ್ರೆ ಜನರಿಂದ ತೆರಿಗೆನ ವಸೂಲಿ ಮಾಡಿ ಎಲ್ಲರಲ್ಲೂ ಈಗ ಪೆಟ್ರೋಲ್ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಬಿದ್ದೋಯ್ತು, ಆದ್ರೂ ನಮ್ಮ ಸರ್ಕಾರ ಪೆಟ್ರೋಲ್ ರೇಟ್ ಅನ್ನ ಕಮ್ಮಿ ಮಾಡಿಲ್ಲ. ಯಾಕೆ ಕಮ್ಮಿ ಮಾಡಿಲ್ಲ? ಸೊ ಇದು ಬಹಳ ಮುಖ್ಯ ಆಗುತ್ತೆ. ಈ ಮುಖ್ಯ ಅಗತ್ಯ ಅನ್ನೋ ಕಾರಣಕ್ಕೆ ಹಾಗೆ ಸುಮ್ಮನೆ ಸುಮ್ಮನೆ ಇರೋದಕ್ಕೂ ಕೂಡ ಆಗೋದಿಲ್ಲ. ಇಲ್ಲಿ ಬೆಳಗಾವಿಯ ಅಧಿವೇಶನದ ನಂತರ ಕರ್ನಾಟಕ ಸರ್ಕಾರಕ್ಕೆ ಇದ್ದಂತಹ ಪ್ರಮುಖ ಟಾಸ್ಕ್ ಇದು. ಏನ್ ಟಾಸ್ಕ್ ಅಂದ್ರೆ, ಬೆಂಗಳೂರು ಬೆಂಗಳೂರಾಗೆ ಉಳ್ಕೊಳುತ್ತಾ ಅಥವಾ ಅದರ ಅಫಿಷಿಯಲ್ ಲ್ಯಾಂಗ್ವೇಜ್ ಯಾವುದು, ಇದರ ಅಫಿಷಿಯಲ್ ಲ್ಯಾಂಗ್ವೇಜ್ ಇಂಥ ಲ್ಯಾಂಗ್ವೇಜ್ ಅಂತ ಹೇಳಿ ಅದನ್ನ ಎಲ್ಲ ಬಣ್ಣ ಕಟ್ಟಿ ಆ ಒಂದು ಸಂಸ್ಥೆಗಳನ್ನ ನುಂಗಿ ಹಾಕ್ಬೇಕು ಅನ್ನೋ ಒಂದು ಕೆಲಸ ಮಾಡ್ತಿದ್ದಾರೆ. ಆದ್ರೆ ಆ ರೀತಿಯ ವ್ಯವಸ್ಥೆಗಳು ಮಾಡೋದಕ್ಕೆ ಅಲ್ಲಿ ಸದ್ಯಕ್ಕೆ ಯಾರಿಗೂ ಧೈರ್ಯವೂ ಇಲ್ಲ ಮತ್ತು ಮುನ್ನುಗ್ಗಿ ಬರೋರು ಅಂತ ಇಲ್ಲ ಕೂಡ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗುತ್ತೆ. ಒಟ್ಟಾರೆ ಈ ಎಪಿಕ್ ಕಾರ್ಡ್ ಅನ್ನ ಇಟ್ಕೊಂಡು TMC ಸದಸ್ಯರು ಏನು ಪ್ರಶ್ನೆಗಳನ್ನ ಇಟ್ಟಿದ್ರೋ, ಇವತ್ತು 24 ಅವರ್ಸ್ ಬಾರ್ 7 ಅಲ್ಲಿ ಡೆಡ್ ಲೈನ್ ಅನ್ನ ಕೊಟ್ಟಿದ್ರೋ ನಮ್ಗೆ ಉತ್ತರ ಕೊಡ್ಬೇಕು ಅಂತ, ಅದಕ್ಕೆ ಚುನಾವಣಾ ಆಯೋಗ ಬಹಳ ಸ್ಪಷ್ಟವಾಗಿ ಹೇಳಿದೆ, ಅಲ್ಲಿರೋ ನಂಬರ್ ಒಂದೇ ತರ ಇರ್ಬೋದು, ಆದ್ರೆ ಎರಡು ಒಂದೇ ಅಲ್ಲ ಅಂತ ಹೇಳಿ ತೇಲ್ಸಿದೆ. ಈ ತೇಲ್ಸಿ ವಿಚಾರ ಮಾತಾಡಿದಾಗಲೇ ಗೊತ್ತಾಗ್ಬಿಡುತ್ತೆ ಸೊ ಅವರ ಬಂಡವಾಳ ಏನು ಮತ್ತು ಅವ್ರ ಮುಂದಿನ ಗುರಿ ಏನು ಅಂತ ಕೂಡ ಒಂದು ಸ್ಪಷ್ಟವಾಗುತ್ತೆ. ಈ ಸ್ಪಷ್ಟವಾದ ಹಿನ್ನೆಲೆಯಲ್ಲಿ ಇವತ್ತು ನಾವು ಎಲ್ಲ ಜನರಿಗೂ ಹೇಳುವಂತ ಅಗತ್ಯ ಇದೆ, EVM ನ ರದ್ದು ಮಾಡಿಸಿ ಪೇಪರ್ ಬ್ಯಾಲೆಟ್ ಅಲ್ಲಿ ವೋಟ್ ಹಾಕ್ಲಿ ಮತ್ತು ಪೇಪರ್ ಬ್ಯಾಲೆಟ್ ವೋಟ್ ಅಲ್ಲಿ ಹಾಕಿದ ತಕ್ಷಣಕ್ಕೆ ಅದು ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ಬಿಡ್ತವೆ ಅಂತಿಲ್ಲ. ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ಅದು ಒಂದು ಅಲ್ಲಿ ವ್ಯವಸ್ಥೆ ಉತ್ತಮವಾಗಿದ್ದಾಗ ಗಿಡಗಳು ಅಥವಾ ಈ ಮತಗಳು ಹುಟ್ಟುತ್ತವೆ. ಈ ಮತಗಳು ಹುಟ್ಟುತ್ತವೆ ಅಂತಂದ್ರೆ ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ, ನೀವು ಕರಪ್ಟ್ ವೋಟರ್ಸ್ ಇದ್ರೆ ಕರಪ್ಟ್ ನಿಮ್ಗೆ ಪೋಲಿಂಗ್ ಲಿಸ್ಟ್ ಇರುತ್ತೆ, ಪೋಲಿಂಗ್ ಲಿಸ್ಟ್. ಈ ಪೋಲಿಂಗ್ ಲಿಸ್ಟ್ ನ ಕರಪ್ಟ್ ಇಟ್ಕೊಂಡು ನೀವು ಒಂದು ಸರ್ಕಾರ ಆಯ್ಕೆ ಮಾಡಿದ್ರೆ ಅಲ್ಲಿ ಖಂಡಿತ ಅಲ್ಲಿ ಕರಪ್ಷನ್ ಸರ್ಕಾರ ಬರೋದು. ಇದು ನಮ್ಮೆಲ್ಲರಿಗೂ ಅರಿವಿರಬೇಕು. ಆಗ ಮಾತ್ರ ಇಲ್ಲಿ ಬೆಳೆಸೋದಕ್ಕೆ, ಬೆಳೆಯೋದಕ್ಕೆ ಸಾಧ್ಯ. ಇದು ಇವತ್ತಿನ ನನ್ನ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆಗೆ ಮತ್ತೆ ಮತ್ತೆ ಹಾಜರಾಗ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ. ನಮಸ್ಕಾರ.